ಇದ್ದಕ್ಕಿದ್ದಂತೆ ನಟ ದರ್ಶನ್ ಅವರು ಪತ್ನಿ ಹಾಗೂ ತಾಯಿ ಮೀನಾಕುಮಾರಿಯನ್ನು ಕರೆದುಕೊಂಡು ಹೋಗಿದ್ದೆಲ್ಲಿಗೆ ನೋಡೋಣ ಬನ್ನಿ. ಅವರು ಅಲ್ಲಿ ಮಾಡಿಸಿದ್ದೇನು? ನಟ ದರ್ಶನ್ ರವರು ಜೈಲಿನಿಂದ ಬಿಡುಗಡೆಯಾದ ನಂತರ ಹೋದ ವರ್ಷರವರು ಆಷಾಢದಲ್ಲಿ ಅವರು ಜೈಲಿನಲ್ಲಿರುವ ಕಾರಣ ಚಾಮುಂಡಿ ಅಮ್ಮನವರ ದರ್ಶನ ಮಾಡಿಲ್ಲದಿದ್ದ ಕಾರಣ ಅವರು ಈ ವರ್ಷ ಅವರು ಹೋದ ಎರಡನೇ ಆಷಾಢ ಶುಕ್ರವಾರದಂದು ಅವರು ಚಾಮುಂಡಮ್ಮನ ದರ್ಶನವನ್ನು ಮಾಡಲು ಬಂದಿದ್ದಾರೆ. ಹಾಗೂ ಅಲ್ಲಿ ಅವರು ಪತ್ನಿ ಹಾಗೂ ತಾಯಿ ತನ್ನ ಫ್ಯಾಮಿಲಿಯನ್ನು ಕರೆದುಕೊಂಡು ಆಷಾಢದಲ್ಲಿ ಚಾಮುಂಡಿ ತಾಯಿಯ ಆಶೀರ್ವಾದವನ್ನು ಪಡೆಯಲು ಬಂದಿದ್ದರು. ಜೈಲಿನಿಂದ ಹೊರಬಂದ ನಂತರ ದರ್ಶನ್ ರವರು Vijaylaxmi ಜೊತೆ ಎಲ್ಲ ದೇವಾಲಯಗಳನ್ನು ಸುತ್ತುತ್ತಿದ್ದಾರೆ ಹಾಗೂ ಎಲ್ಲ ಕಡೆ ಓಡಾಡುತ್ತಲೇ ಇರುತ್ತಾರೆ, ಎಲ್ಲ ದೇವಾಲಯಗಳನ್ನು ಭೇಟಿ ನೀಡುತ್ತಲೇ ಇರುತ್ತಾರೆ. ಹಾಗೂ Vijaylaxmi ದರ್ಶನ್ ರವರು ಇಂದು ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟದಲ್ಲಿ 20 ಕ್ವಿಂಟಾಲ್ ಬಾತು ಹಾಗೂ 2000 ಮೈಸೂರು ಪಾಕು ಎಲ್ಲ ಭಕ್ತಾದಿಗಳಿಗೆ ಪಾಯಸ ಮೊಸರು ಬಜ್ಜಿಯನ್ನೆಲ್ಲ ಹಂಚಿ ದೇವರು ಒಳ್ಳೆಯದು ಮಾಡಲಿ ಎಂದು ಹೇಳಿ ಅವರು ಎಲ್ಲ ಭಕ್ತಾದಿಗಳಿಗೂ ಪ್ರಸಾದವನ್ನು ನೀಡಿ ಬರುವ ಭಕ್ತಾದಿಗಳಿಗೆ ಬೆಟ್ಟವನ್ನು ಹತ್ತಿಕೊಂಡು ಬರುವ ಭಕ್ತಾದಿಗಳಿಗೆ ಡ್ರೈ ಫ್ರೂಟ್ಸ್ ಹಾಗೂ ಹಾಲನ್ನು, ಬಾದಾಮಿ ಹಾಲನ್ನು ಕೊಡುತ್ತಿದ್ದಾರೆ. ಈ ರೀತಿ ದೇವರು ಇವರಿಗೆ ಒಳ್ಳೆಯ ಆಶೀರ್ವಾದವನ್ನು ಮಾಡಲಿ, ದೇವರು ಇವರನ್ನು ಚೆನ್ನಾಗಿಟ್ಟಿರಲಿ ಎಂದು ಎಲ್ಲ ಭಕ್ತಾದಿಗಳು ಹೇಳುತ್ತಾ ತುಂಬ ಖುಷಿ ಖುಷಿಯಾಗಿ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಎಂದು ಚಾಮುಂಡಿ ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡು ಬಂದಿದ್ದಾರೆ. ಹಾಗೂ ಇಲ್ಲಿ ನೆರೆದಿದ್ದವರು ಚಿಕ್ಕಣ್ಣ, ತೂಗುದೀಪ್ ಪ್ರತಾಪ್, ಕುರಿ ಪ್ರತಾಪ್ ಹಾಗೂ ಧನ್ವೀರ್, DK Shivakumar ಎಲ್ಲ ಹಿರಿಯ ಮನುಷ್ಯರು ಆಗಮಿಸಿದ್ದರು. ಹಾಗಾಗಿ ದರ್ಶನ್ ಹಾಗೂ ಫ್ಯಾಮಿಲಿಗೆ ಒಳ್ಳೆಯದಾಗಲಿ ಎನ್ನುವವರು ಒಂದು ಲೈಕ್ ಮಾಡಿ. Thank.